ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ, ಗೌರಿ ಗಣೇಶ ಹಬ್ಬ ವಿಜೃಂಭಣೆಯಿಂದ ಬೇರೆ ಒಬ್ರಿಗೊಬ್ರಿಗೆ ಯಾವುದೇ ತೊಂದರೆ ಆಗದಂತೆ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಪೊಲೀಸ್ ಇಲಾಖೆ ಪರವಾಗಿ ಕೋರ್ತಾ ಇದ್ದೀನಿ.
ಅಥವಾ ಸಿಡಿಮದ್ದುಗಳನ್ನು ಇಡಬಾರದೆಂದು ಆ, ಈ ಸಿ- ಸಿಡಿಮದ್ದುಗಳು ಇಡಬಾರದು ತಿಳಿಸಲಾಗುತ್ತದೆ. ಪೆಂಡಲ್ ವೇದಿಕೆ ಬಳಿ ಯಾವುದೇ ರೀತಿಯ ಧೂಮಪಾನಕ್ಕೆ ಅವಕಾಶ ನೀಡಬಾರದು. ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಸಾರ್ವಜನಿಕರಿಗೆ, ಹಿರಿಯರಿಗೆ, ನಾಗರಿಕರಿಗೆ ಸಾರ್ವಜನಿಕ ವಾಹನಗಳ ಸಂಚಾರಕ್ಕೆ ತೊಂದರೆ ಮಾಡಬಾರದು. ಯಾವುದೇ ಅಗ್ನಿ ಅನಾಹುತ ಸಂಭವಿಸಿದಲ್ಲಿ ಕೂಡಲೇ ಶಿರಾ ಅಗ್ನಿಶಾಮಕ ಠಾಣೆ ದೂರವಾಣಿ ಸಂಖ್ಯೆ zero eight one three five two seven five two zero ಫೈವ್ಗೆ ಕರೆ ಮಾಡಿ ವರದಿ ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ಇದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿ ವಿನಂತಿ ಸರ್.
ನಮಸ್ಕಾರ. ಇವತ್ತು ಏನ್ ಇವತ್ತು ಶಾಂತಿ ಸಭೆ ಅಂತ ಹೇಳ್ತಾ ಇದ್ದೀರಾ, ಇದೇ ಒಂದು ಸೌಹಾರ್ದತೆ. ಗಣೇಶ್ ಮತ್ತು ಈದ್ ಮಿಲಾದ್. Really I proud of this meeting, sir. ನಾನು ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಆ, ಪ್ರತಿ ವರ್ಷ ನಾವು ಬಹಳ ಅದ್ದೂರಿಯಿಂದ ಆಹ್ವಾನಿಸ್ತಾ ಇದ್ದೀವಿ, ಸಹಕರಿಸ್ತಾ ಇದ್ದೀವಿ, ಮುಂದೆನೂ ಸಹ ಸಹಕರಿಸ್ತೀವಿ. ಅದೇನಿದೆ, ಈಗ ದರ್ಗಾ ಸರ್ಕಲ್ಗೆ ಯಾವಾಗ ರೀಚ್ ಆಗ್ತೀರಾ, ಆ ಸಂದರ್ಭದಲ್ಲಿ ಆ, ಕೆಲವು ಟೈಮ್ನಲ್ಲಿ ಅಜಾನ್ ಅಜಾನ್ ಟೈಮ್ ಇರುತ್ತೆ. ಅದು ಐದು ಗಂಟೆ ಆಗ್ಲಿ, ಆರೂವರೆ ಗಂಟೆ ಆಗ್ಲಿ, ಕರೆಕ್ಟ್ ಅಜಾನ್ ಟೈಮ್ನಾಗೆ ಇದು ಇದು ಡಿ ಜೆ ಬಾರ್ಸೋದು, ಆಮೇಲೆ ಇದಾಗೋದು ಒಂದು ಐದು ನಿಮಿಷ ಕಾಲ. ಅದು ಅಜಾನ್ ಆದ ತಕ್ಷಣ ನಾವು ಇರ್ತೀವಿ ಜೊತೆಗೆ, ನಿಮ್ ಜೊತೆ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ, ನಾವು ಇದು ಮಾಡ್ತೀವಿ, ಒಳ್ಳೆ ರೀತಿಯಿಂದ ಅದ್ ಮಾಡ್ಕೊಂಡು ಹೋಗೋಣ. ಆ ಟೈಮ್ನಲ್ಲಿ ಕೆಲವು ಆ, ಅಜಾನು ನಮಾಜ್ ಆಗು ಒಂದ್ ಐದು ನಿಮಿಷ ಕಾಲ ಅದಕ್ಕೆ ಸ್ವಲ್ಪ ನೀವೆಲ್ಲ ಕೋಆಪರೇಟ್ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ, ಸೌಹಾರ್ದತೆಯಿಂದ ನಡೆದೋಗುತ್ತೆ. ಇನ್ನು ಹಿಂದೇನೂ ಸಹ ಯಾವತ್ತೋ ಒಂದು ಹತ್ತು ವರ್ಷ, ಇಪ್ಪತ್ತು, ಹದಿನೈದು ವರ್ಷ ಮುಂಚೆ ಹೇಳ್ತಾ ಇದ್ರು ಸೆನ್ಸಿಟಿವ್ ಸೆನ್ಸಿಟಿವ್ ಅಂತ. ಆ ರೀತಿ ಯಾವುದು ಭಾವನೆಗಳಿಲ್ಲ. Everyone is living as a brotherhood. ನಾವೆಲ್ಲ ಜೊತೆ ಜೊತೆ ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಸಹ ನಮ್ಮ ಹಬ್ಬ, ಬೇರೆ ಹಬ್ಬ ಆಗ್ಲಿ, ಈದ್ ಹಬ್ಬ ಹಬ್ಬ ಆಗ್ಲಿ, ಒಂದು ಒಳ್ಳೆತನದಿಂದ ನಾವು ಸೌಹಾರ್ದತೆಯಿಂದ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು ಹೇಳಕ್ ಬಯಸ್ತಾ ಇದ್ದೀನಿ. Thank you, thank you so much.
ನಮಸ್ಕಾರ. ನಾವು ತಾವರೆಕೆರೆ ಜಿ ಎನ್ ಭೀಮಣ್ಣ ಅಂತ ಹೇಳಿ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು. ನಮ್ಗೆ ಈ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಸರ್ ಎಲ್ಲರಿಗೂ. ಮುಖ್ಯವಾಗಿ ಈಗ ಕಾರ್ಯಕ್ರಮ ನಡೆಸ್ತಿದ್ವಿ, ನಮ್ಮ ಶಾಂತಿ ಸಭೆ ನಡೆಸಿದಾಗೆ ನಾವು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಕೆಲವೊಂದು ಘಟನೆಗಳಾಗ್ತಿದ್ವು ಅವತ್ತಿನ ಕಾಲದಲ್ಲಿ. ಈಗ ಜನ ಬಹಳ ಬುದ್ಧಿವಂತರಿದ್ದಾರೆ. ಏನಪ್ಪ ಅಂದ್ರೆ ಗಲಾಟೆ ಗಟ್ಟಲೆ ನಡೆಸೋದಕ್ಕೆ ತಮ್ಮ ಅನುಮತಿ ಬೇಕು ಸರ್. ಹೆಂಗಪ್ಪ ಅಂದ್ರೆ ನಾವು ಡಿ ಜೆ ಕಾರ್ಯಕ್ರಮ ನಡೆಸ್ಬೇಕಂತ ಇದ್ದೀವಿ. ಡಿ ಜೆ ಕಾರ್ಯಕ್ರಮಕ್ಕೆ ತಾವು ಅನುಮತಿ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ ಸರ್, ದಯವಿಟ್ಟು.
ಈ ಒಂದು ಶಾಂತಿ ಸಭೆಗೆ ಬಂದಿರತಕ್ಕಂತ ಎಲ್ಲ ಆತ್ಮೀಯ ಸ್ನೇಹಿತ ಮತ್ತು ಬಂಧುಗಳಿಗೆ ಎಲ್ರಿಗೂ ನಮಸ್ಕರಿಸ್ತಾ, ಮತ್ತು ಈ ಒಂದು ಶಾಂತಿ ಸಭೆ ಏರ್ಪಡಿಸಿರ್ತಕ್ಕಂಥ ಪೊಲೀಸ್ ಇಲಾಖೆಗೂ ಕೂಡ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ, ಏನಪ್ಪಾ ಅಂದ್ರೆ ಈಗ ಏಳು ವರ್ಷದಿಂದ ಶಿರಾದಲ್ಲಿ ಹಿಂದೂ ಮಹಾಗಣಪತಿ ಎಂಟು ವರ್ಷ ಎಂಟು ವರ್ಷದಿಂದ ಹಿಂದೂ ಮಹಾಗಣಪತಿ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಇದುವರೆಗೂ ಯಾವುದೇ ಒಂದು ಸಣ್ಣ ಘಟನೆ ಕೂಡ ನಡೆದೇ ಇರೋ ರೀತಿ ಹಿಂದೂ ಮಹಾಗಣಪತಿ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಏನು ಪೊಲೀಸ್ ಇಲಾಖೆಯವ್ರ ಜೊತೆ ಹಿಂದಿನ ನೀವೆಲ್ಲಾ ವಿಚಾರಗಳನ್ನು ತಿಳ್ಕೊಬಹುದು, ನಾವು ಕೂಡ ಸಹಕಾರ ಮಾಡ್ಕೊಂಡು ಎಲ್ಲೂ ಯಾವುದೇ ತೊಂದರೆ ಆಗದೆ ಇರೋ ರೀತಿ ಆ ನಡೆಸ್ಕೊಂತ ಬಂದಿದೀವಿ. ಈ ವರ್ಷನೂ ಕೂಡ ಅದೇ ರೀತಿ ನಡೆಸ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾವ್ ಹೇಳಕ್ ಇಷ್ಟಪಡ್ತೀವಿ. ಏನಪ್ಪಾ ಅಂದ್ರೆ ಇದು ಈ ಡಿ ಜೆ ತಾನೇ ತಾವರೆಕೆರೆ ಒಬ್ರು ಮಾತಾಡಿದ್ರು, ಈ ಡಿ ಜೆ ವಿಚಾರ ಸುಮ್ಮನೆ ಒಂದು ಇದು ಸೃಷ್ಟಿ ಆಗುತ್ತೆ ಕೊನೆಯವರೆಗೂ, ಕೊನೆ ಇದ್ರಲ್ಲಿ ಅದನ್ನ ಆ, ಈಗಿನ ಸರ್ಕಾರ ಮತ್ತು ಇಲಾಖೆ ಮತ್ತೆ ಏನ್ ಪ್ರತಿ ವರ್ಷ ನಡೀತಾ ಇದೆ, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗಿಲ್ಲ ಅಂದ್ರೆ ನಮ್ಮಲ್ಲೂ ಆಗದ್ ಬೇಡ. ಕರ್ನಾಟಕದಲ್ಲಿ ಎಲ್ಲಾದ್ರೂ ಆಗುತ್ತೆ ಅಂದ್ರೇನೆ, ಯಾಕಂದ್ರೆ ಕಾನೂನು ಇಡೀ ಕರ್ನಾಟಕದಲ್ಲಿ ಒಂದೇ ಆಗಿರುತ್ತೆ. ನಮ್ಮ ಶಿರಾಗೆ ಸಪರೇಟ್ ಇರಲ್ಲ, ಕರ್ನಾಟಕಕ್ಕೆ ಸಪರೇಟ್ ಇರಲ್ಲ. ಅದ್ರಲ್ಲಿ ಏನೋ ಒಂದು ಅಮಿಕಬಲ್ ಆಗಿ, ಯಾಕಂದ್ರೆ ಎಲ್ಲ ಹೊಂದಾಣಿಕೆ ಮುಖಾಂತರನೇ ಮಾಡ್ಕೊಂತೀವಿ, ಕಾನೂನು ಮುಖಾಂತರನೇ ಆಗಲ್ಲ ಎಲ್ಲಾನು ಕೆಲವೊಂದು. ಆ ರೀತಿಯಾಗಿ ಹೊಂದಾಣಿಕೆಯಲ್ಲಿ ಆ, ನಾವೆಲ್ಲ ಸೇರಿ ಒಟ್ಟಾಗಿ ನಡೆಸ್ಕೊಂಡು ಹೋಗೋಣ. ಈ ಒಂದು ಸಂದರ್ಭದಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಶುಭಾಶಯ ಕೋರ್ತೀನಿ. ಮತ್ತೆ ಈ ಕೋರ್ತಾನೆ ಎರಡು ಮಾತು.
ಮೊದಲನೇದಾಗಿ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಹೇಳುತ್ತಾ, ಏನು ಇವತ್ತಿನ ದಿವಸ ಶಾಂತಿ ಸಭೆ ಐತೆ. ಈದ್ ಮಿಲಾದ್ ಮೊದಲು ಬರುತ್ತೆ, ಆಮೇಲೆ ಗಣೇಶ ಹಬ್ಬ ಬರುತ್ತೆ. ಮುಸ್ಲಿಂ ಹಿಂದೂ ಎಲ್ಲ ಒಗ್ಗಟ್ಟಾಗಿ ಈದ್ ಮಿಲಾದ್ ಆಗಲಿ ಗಣೇಶ ಹಬ್ಬ ಎಲ್ಲರೂ ಅವ್ರಿಗೂ ಸಹಕಾರ ಕೊಡುತ್ತಾ ದರ್ಗಾ ಸರ್ಕಲ್ಗೆ ಗಣೇಶ ತಗೊಂಬರ್ತಾರೆ. ಅಲ್ಲೆಲ್ಲರೂ ಒಗ್ಗಟ್ಟಾಗಿ ಅವ್ರು ಬಂದು ದರ್ಗಾ ಸರ್ಕಲ್ಲಿಂದ ಪಾಸಾಗಿ ಹೋಗ್ತಾರೆ. ಎಲ್ಲರೂ ಜೊತೆಯಾಗಿ ಈದ್ ಮಿಲಾದ್ ಮತ್ತೆ ಗಣೇಶ ಹಬ್ಬ ಆಚರಿಸ್ತಾ ಇದ್ದಾರೆ. ಅದೇ ತರ ಅಣ್ತಮ್ಮಗಳಾಗಿ ಈ ಎಲ್ಲ ಹಬ್ಬವನ್ನು ಆಚರಿಸ್ಕೊಂಡು ನೆಮ್ಮದಿಯಿಂದ ಶಿರಾದಾಗೆ ಶಾಂತಿಯಿಂದ ಈ ಎರಡು ಹಬ್ಬವನ್ನು ಆಚರಿಸ್ಬೇಕಂತ ಎಲ್ಲರೂ ವಿನಂತಿ ಮಾಡಿಕೊಂಡು ನನ್ನ ಕಡೆಯಿಂದ.
ಇವತ್ತಿನ ದಿವಸ
ಗೌ- ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದನ್ನು ಮೀಟಿಂಗ್, ಪೀಸ್ ಮೀಟಿಂಗ್ ಅನ್ನು ಕರೆದಿರೋದು ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳು. ಮತ್ತೆ ಇಲ್ಲಿ ಎಲ್ಲ ಹಿಂದೂ ಮತ್ತು ಮುಸ್ಲಿಮ್ಸ್ ಬಾಂಧವರಿಗೆ ಧನ್ಯವಾದಗಳು. ಇವತ್ತಿನ ದಿವಸ ಎಂಟು ವರ್ಷದಿಂದನೇ ನಾವು ಈದ್ ಮಿಲಾದು ಮತ್ತೆ ಗಣೇಶ ಹಬ್ಬ ಮಾಡ್ಕೊಂಡು ಬರ್ತಾನೆ ಇದ್ವಿ. ಆದ್ರೂ ನಾವು ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗಿದ್ವಿ. ಪೊಲೀಸ್ನವರು ನಮ್ಗೆ ತಾರತಮ್ಯ ಮಾಡ್ತಾ ಇದ್ದಾರೆ. ಹೋದ್ ಸರಿನು ಪೀಸ್ ಮೀಟಿಂಗ್ ನಲ್ಲಿ ನಾವು ಡಿಜೆ ಪರ್ಮಿಷನ್ ಗಣೇಶಕ್ಕೆ ಕೊಟ್ರೆ ನಿಮ್ಗೂ ಕೊಡ್ತೀವಿ ಅಂತ ಮಾತು ಕೊಟ್ಟು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ನಮ್ ಫಂಕ್ಷನ್ ಬಂದಿದ್ದ ದಿವಸ ಬಂದು ನಿಂತ್ಕೊಂಡ್ಬಿಟ್ರು, ಏ ಯಾವ ಕಡೆ ಮೇಲೂ ನೀವು ಡಿಜೆ ಹಾಕ್ಬಾರ್ದು, ಇದು ತಾರತಮ್ಯ ಮಾಡಬೇಡಿ, ಇಬ್ರು ನಾವು ಮನುಷ್ಯರ, ಹಿಂದೂ ಮತ್ತು ಮುಸ್ಲಿಮ್ಸು. ಆಮೇಲೆ ಇಬ್ರು ನಮ್ಮ ಅಡಿಷನಲ್ ಎಸ್ ಪಿಗಳು ಈ ಜಿಲ್ಲೆನಲ್ಲಿ ಕೆಲಸ ಮಾಡಿರೋದು, ಅವ್ರಿಗೆ ಬಹಳ ಎಕ್ಸ್ಪೀರಿಯನ್ಸ್ ಇದೆ ಈ ಜಿಲ್ಲೆ ಬಗ್ಗೆ. ಅದಕ್ಕೆ ಇಬ್ರು ಅನುಸರಿಸ್ಕೊಂಡು ಅವ್ರಿಗೂ ಪರ್ಮಿಷನ್ ಕೊಡಿ, ನಮಗೂ ನಮ್ಮ ಹುಡುಗರು ಎಂಜಾಯ್ ಮಾಡ್ತಾರೆ, ಅವ್ರು ಎಂಜಾಯ್ ಮಾಡ್ತಾರೆ. ಎರಡು ಮೂರು ಗಂಟೆ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ನಿಂತ್ಕೊಂಡ್ಬಿಟ್ರು ದರ್ಗಾ ಸರ್ಕಲ್ ಅಲ್ಲಿ, ಏ ಲಾರಿ ಬಿಡಲ್ಲ ಅಂತ. ಅದಕ್ಕೆ ಗಣೇಶ ಹಬ್ಬ ಕೊಟ್ಟು ಆ ತಪ್ಪು ಮಾಡಬೇಡಿ, ಇಬ್ರಿಗೂ ಒಂದೇ ಕ್ರಮ ಮಾಡ್ಕೊಂಡೋಗಿ ಅಂತ ಹೇಳಿ ಈಗ ಎರಡು ಮಾತಾಡಕ್ಕೆ ಅವಕಾಶ ಆಯ್ತು.
ಎಲ್ರಿಗೂ ನಮಸ್ಕಾರ. ಈ ಒಂದು ಶಾಂತಿ ಸಭೆಯನ್ನು ಆಯೋಜಿಸಿದಂತಹ ತಾಲೂಕು ಆಡಳಿತ ಮಂಡಳಿಯವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನು ಕಳೆದ ಬಾರಿ ನಾವು ಗೌರಿ ಗಣೇಶನ ಆಚರಣೆ ಮಾಡಿದ್ವು. ಇಡೀ ಶಿರಾದಲ್ಲಿ ಯಾವುದೂ ಸಣ್ಣ ಘಟನೆ ಕೂಡ ನಡೀಲಿಲ್ಲ. ಅದಕ್ಕೆ ಪೂರಕವಾಗಿ ಹಿಂದೆ ನಡೆದಂತಹ ಮರಿಯಪ್ಪ ಅವರ ಒಂದು ನೇತೃತ್ವ ಮತ್ತು ಅವರ ತಂಡದವರು ಏನು ಕೆಲಸ ಮಾಡಿದರೆ ಅವರು ಸಂಪೂರ್ಣವಾಗಿ ಬೆಂಬಲ ಕೊಟ್ಟರು. ಅದೇ ಬೆಂಬಲವನ್ನು ನಾನು ಈ ವರ್ಷ ಕೂಡ ಅಪೇಕ್ಷೆ ಪಡ್ತಾ ಇದ್ದೀನಿ. ಒಂದು ಎರಡನೇದು, ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು ಒಂದು ಮಾಹಿತಿ ತಹಶೀಲ್ದಾರ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಕಳೆದ ಬಾರಿ ಹಾರೋಗೆರೆನಾಗೆ ಮುಜರಾಯಿ ಜಾಗ ಇತ್ತು. ಆ ಮುಜರಾಯಿ ಜಾಗದಲ್ಲಿ ಗಣಪತಿ ಇಟ್ಟಿದ್ದಾರೆ. ಇಟ್ಟಿದ ನಂತರ ತಕ್ಷಣ ರಾತ್ರಿ ಬಂದು ಎರಡನೇ ದಿವಸದಲ್ಲಿ ನೀವು ತೆಗಿಬೇಕು ತೆಗಿಬೇಕು ಅಂತ ಸಡನ್ ಆಗಿ ಅವರಿಗೆ ಗಾಬರಿ ಉಂಟು ಮಾಡಿದ್ರು. ಮತ್ತೆ ಅಲ್ಲಿಂದ ಫೋನ್ ಬಂತು. ಇಡಕ್ಕಿಂತ ಮುಂಚೆ ಮುಜರಾಯಿ ಇಲಾಖೆ ಜಾಗ ಅಂತ ಹೇಳಿದ್ರೆ ಇಡ್ಲಿಕ್ಕೆಲ್ಲ ಹೋಗ್ತಿರ್ಲಿಲ್ಲ. ಆದ್ರೆ ಇಟ್ಟ ಮೇಲೆ ನೆಕ್ಸ್ಟ್ ದಿವಸ ಬಂದು ತೆಗೀರಿ ಅಂತ ಹೇಳಿದ್ರೆ ಅದು ನಮ್ಮ ಸಂಪ್ರದಾಯಕ್ಕೆ ವಿರೋಧ. ಮತ್ತೆ ಆ ತರ ಜಾಗಗಳಿದ್ರೆ ಈಗಲೇ ಗುರುತು ಹೇಳ್ಬಿಟ್ರೆ ಆ ಹುಡುಗರು ಕೂಡ ಇಡಲ್ಲ. ಇದು ಒಂದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಜಾಗದಲ್ಲಿ ಅನಿವಾರ್ಯ ಆಗಿರತಕ್ಕಂಥದ್ದು. ಮತ್ತೆ ಬಹಳ ದಿವಸ ಇಟ್ಕೊಂಡ್ ಬರ್ತಾ ಇದಾರೆ. ರಾತ್ರಿ ಹತ್ತುವರೆಗೆ ಫೋನ್ ಮಾಡ್ತಾರೆ, ಗಣಪತಿ ನೆತ್ತಿಸ್ತಾ ಇದಾರೆ ಅಂತ. ಹಾಗಾಗಿ ಅದು ಆಗ್ಬಾರ್ದು ಅಂತ ನಮ್ಮ ಒಂದು ಅಪೇಕ್ಷೆ ಇದೆ. ಎರಡನೇ ಅಪೇಕ್ಷೆ ಏನಂತ ಹೇಳಿದ್ರೆ, ಎಲ್ಲ ಗ್ರಾಮಾಂತರದಿಂದ ತುಂಬಾ ಜನ ಬಂದಿದ್ದಾರೆ. ಏಕ ಗವಾಕ್ಷಿ ಅಂತ ಏನ್ ಹೇಳಿದಿರಾ, ಕಳೆದ ಬಾರಿ ಎರಡು ವರ್ಷದ ಹಿಂದೆ ನಗರಸಭೆ ಒಳಗಡೆ ಏಕ ಗವಾಕ್ಷಿ ಮೂಲಕ ನಮಗೆ ಫೈರ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಬೇರೆ ಬೇರೆ ಆರೋಗ್ಯ ಸಂಬಂಧಪಟ್ಟಿರ್ಬೋದು, ಈ ಪಿ ಡಬ್ಲ್ಯೂ ಡಿ ಸಂಬಂಧ ಒಂದೇ ಗವಾಕ್ಷಿನಾಗೆ ಒಂದೇ ಸಲ ಬಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಅನ್ನೋದು ಕೂಡ ನಮ್ಮ ಅಪೇಕ್ಷೆ ಇದೆ. ಈ ನಿಟ್ಟಿನಲ್ಲಿ ನಮ್ಗೆ ಎರಡು ಕೆಲಸ ತ್ವರಿತವಾಗಿ ತಾಲೂಕು ಆಡಳಿತದಿಂದ ಆದ್ರೆ ಗಣಪತಿ ಹಬ್ಬಕ್ಕೆ ಹೆಚ್ಚು ಅನುಕೂಲ ಕೂಡ ಆಗುತ್ತೆ. ಹಾಗಾಗಿ ಸೌಹಾರ್ದತೆ ಅಂತ ಶಬ್ದ ಬಂದಾಗ ನಾವು ಸುಮಾರು ಎಂಟು ಹತ್ತು ವರ್ಷಗಳ ಹಿಂದೆನೆ ಇವತ್ತು ನೆನೆಸ್ಕೋಬೇಕು ವಂಶಿ ಕೃಷ್ಣ ಅವ್ರನ್ನ. ಯಾಕಂತ ಹೇಳಿದ್ರೆ ನಾವೆಲ್ಲಿ ಮಲ್ಲಿಕಾರ್ಜುನ ಸರ್ಕಲ್ಗೆ ಹೋಗಲ್ಲ ಅಂತಿದ್ದು, ಅಲ್ಲಿ ಹೋಗಿ ಆ ಸೌಹಾರ್ದತೆಯನ್ನು ಅವರು ನೀಡಿದ್ರು. ಅವ್ರಿಗೂ ಮತ್ತು ಆ ತಂಡದವರಿಗೂ ಮತ್ತೆ ಪೊಲೀಸ್ ಇಲಾಖೆಯವರಿಗೆ ಸೌಹಾರ್ದತೆ ಕಾಪಾಡುವಲ್ಲಿ ಯಶಸ್ವಿ ಮಾಡಿಕೊಟ್ಟಂತ ಪೊಲೀಸ್ ಇಲಾಖೆಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಏರ್ಪಡಿಸಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಮುಸಲ್ಮಾನ್ ಬಾಂಧವರು ಕೂಡ ನಮಗೆ ಸ್ವಾಗತವನ್ನು ಮಾಡಿದ್ದಾರೆ, ಅದು ಕೂಡ ನಾವು ಗೌರವಿಸ್ತೇವೆ. ಈ ನಿಟ್ಟಿನಲ್ಲಿ ಮುಂದೆ ಏನು ಈ ತರ ಘಟನೆಗಳಿದೆ, ನಮ್ಮ ಜೊತೆಗೆ ನಮ್ಮ ಕಣ್ಣಿಗೆ ಬಿದ್ದರೆ ಯಾವುದೇ ಅಹಿತಕರ ಘಟನೆ ಇದ್ರೆ ತಮ್ಮನ್ನ ಗ- ಗಮನಕ್ಕೆ ತರತಕ್ಕಂಥ ಪ್ರಯತ್ನ ಪಡ್ತೀವಿ. ಗೌರಿ ಗಣೇಶ ಹಬ್ಬ ಧಾರ್ಮಿಕದ ಹಿನ್ನೆಲೆಯಲ್ಲಿ ಬಾಲಗಂಗಾಧರ ಮಾಡಿದ್ರು, ಅದನ್ನ ಕೈಜೋಡಿಸ್ಕೊಂಡು ಯಶಸ್ವಿ ಮಾಡುತ್ತೇವೆ ಅಂತ ಹಿಂದೂ ಮಹಾಗಣಪತಿ ಪರವಾಗಿ ಮತ್ತು ಸಂಘಟನೆ ಪರವಾಗಿ ತಮ್ಮೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಈ ಒಂದು ಶಾಂತಿ ಸಭೆಗೆ ಇವತ್ತು ಏನ್ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರು ಮುಂದಾಳತ್ವದಲ್ಲಿ ಇವತ್ತೇನ್ ಶಾಂತಿ ಸಭೆ ನಡೀತೋ ಅದೇ ತರ ಪ್ರತಿ ವರ್ಷನೂ ನಡೀತಾ ಇದೆ. ಈಗ ತಾನೇ ನಮ್ಮ ಸಾಹೇಬರು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಸರ್ಕ್ಯುಲೇಷನ್ ಏನ್ ಬರುತ್ತೋ ಅದು ಮಾತಾಡಿದ್ದಾರೆ, ಆದ್ರೆ ಅವ್ರದ್ದೇನ್ ತಪ್ಪಿಲ್ಲ. ಆದ್ರೆ ಇದು ಕರ್ನಾಟಕ ಆಗ್ಬೇಕು, ಬರೀ ನಮ್ ಸಿರಕ್ ಆಗಬಾರ್ದು. ಪೂರ್ತಿ ಕರ್ನಾಟಕ ನಮ್ಮ ರಾಜ್ಯಕ್ಕಾದ್ರೆ ನಾವು ಅದಕ್ಕೆ ಸ್ಪಂದಿಸ್ತೀವಿ. ಯಾಕಂದ್ರೆ ಮರಿಯಪ್ಪ ಸಾಹೇಬ್ರು ಏನ್ ನಮ್ ಸಿರಾದ ಇಡೀ ಮುಷ್ಟಿಯನ್ನೇ ಇಡೀ ಸಿರಾದ ಮುಷ್ಟಿ ಇಟ್ಕೊಂಡಾರೆ. ಯಾಕಂದ್ರೆ ನಮ್ಗೆ ಗೊತ್ತಿದೆ, ಸಾಹೇಬ್ರು ಇಲ್ಲೇ ಡ್ಯೂಟಿ ಮಾಡಿ ಸಾಹೇಬ್ರು ಇಡೀ ಯಾರ್ಯಾರ ಜುಟ್ಟುಗಳನ್ನ ಕಟ್ಟಾಕ್ಬೇಕು ಎಲ್ಲ ಕಟ್ಟಾಕಿ ಮೂಟೆ ಕಟ್ಟಿ ಹೋಗಿದಾರೆ ಅವರು. ಹೊರಗೆ ಹೋಗಿ ಬಂದಂತ ಈಗ ನಮ್ಮ ಸಾಹೇಬ್ರು ಅವ್ರ ಮುಂದಾಳತ್ವದಲ್ಲಿ ನಾವು ಗಣೇಶನ ಹಬ್ಬ ಮಾಡೇ ಮಾಡ್ತೀವಿ, ಅದ್ರಾಗೇನ್ ಎರಡು ಮಾತಿಲ್ಲ. ಆದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಯಾವುದೇ ಗಲಾಟೆ ಇವತ್ತಿನವರೆಗೂ ಒಂದು ಕೇಸ್ ಆಗಿಲ್ಲ. ಗ್ರಾಮಾಂತರದವರು ಡಿಜೆ ಪರ್ಮಿಷನ್ ಅವರು ಖುಷಿ ಮಾಡ್ಕೊಳಕ್ಕೆ ತಾವು ನಮ್ಮ ಸಾಹೇಬ ಸಮ್ಮುಖದಲ್ಲಿ ಕೊಡ್ಬೇಕು ಅವರಿಗೂ ಸಹ. ಹಾಗೆ ನಮ್ಮ ನಗರದಲ್ಲಿ ಶಾಂತಿಯುತವಾಗಿ ಹಿಂದೂ ಮುಸ್ಲಿಂ ನಾವೆಲ್ಲ ಒಂದದು. ಯಾಕಂದ್ರೆ ಎಂಟು ವರ್ಷ ಆಯ್ತು ಹಿಂದೂ ಮಹಾಗಣಪತಿ ಅಂತ ನಾವು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ನಾವು ಹಿಂದೂ ಮಹಾಗಣಪತಿ ಸ್ಟಾರ್ಟ್ ಮಾಡಿದ್ದು ನಾವು ದುರ್ಗ ಶಿವಮೊಗ್ಗ ನೋಡಿ. ಯಾಕಂದ್ರೆ ಇಲ್ಲಿ ಒಂದು ಹಬ್ಬ ಮಾಡೋಣ, ಯಾಕೆ ಒಂದಾಗಿರೋಣ ಅನ್ನೋ ಒಂದು ಇಟ್ಕೊಂಡು ನಾವು ಎಲ್ಲ ಅಣ್ಣ ತಮ್ಮಂದಾಗಿ, ಯಾಕೆ ಹಿಂದೂ ಮುಸ್ಲಿಂ ಒಂದೇ. ಎಂಟು ವರ್ಷದಲ್ಲಿ ಯಾವ ಸಣ್ಣ ಘಟನೆ ಆಗಿಲ್ಲ. ಇದು ನೀವು ವಿಷ್ಣು ಓಪನ್ ಮಾಡಿ ನೋಡ್ಬೋದು. ಸಾವಿರ ಬಂದು ಎರಡು ವರ್ಷ ಆಯ್ತು, ಸಾವಿರ ಹಿಂದೆಲ್ಲ ಡ್ಯೂಟಿ ಮಾಡಿದ್ದಾರೆ, ಅವಾಗ್ಲೂ ಏನಿಲ್ಲ, ಈಗ್ಲೂ ಏನಿಲ್ಲ. ಹಾಗಾಗಿ ಮುಸ್ಲಿಮ್ಸ್ ಏನಪ್ಪ ಮಾಡ್ತಾರೋ ಅವ್ರಿಗೆ ಪ್ರಮೋಷನ್ ಕೊಡಿ, ನಾವು ಬೇಡ ಅನ್ನಲ್ಲ. ಯಾಕಂದ್ರೆ ಹಿಂದೆ ಪಾಪ ಅವರು ಕೇಳ್ಕೊಂಡಾರ. ಈಗ ಅಮ್ಮನ ಹೇಳಿದ್ರು ಏನಂತ, ಸರ್ ಗಣಪತಿ ಕೊಟ್ರಿ ನಮಗ್ ಕೊಡ್ಲಿಲ್ಲ ಅಂತ. ನಮಗೆ ಆ ಮಿಶ್ರ ಆಗೋದ್ ಬೇಡ, ಅವ್ರಿಗೆ ಕೊಡ್ರಿ. ಆದ್ರೆ ಹಿಂದೂ ಮಹಾಗಣಪತಿ ಮಾಡುವಾಗ ಡಿಜೆ ಮಾಡಬೇಡ್ರಿ, ಡಿಜೆ ಇಡಬೇಡ್ರಿ, ಡಿಜೆ ಪರ್ಮಿಷನ್ ಕೊಡಲ್ಲ ಅನ್ನೋದು. ಯಾಕಂದ್ರೆ ಕೊಡ್ಬೇಡ್ರಿ, ಬೇಡ. ಕರ್ನಾಟಕ ಪೂರ್ತಿ ಬಂದ್ ಮಾಡ್ರಿ, ನಮ್ಮದು ಸಿರ ಬಂದ್ ಮಾಡ್ರಿ, ನಾವು ಅದಕ್ಕೆ ನಿಮಗೆ ಸಹಕಾರ ಮಾಡ್ತೀವಿ. ದಯಮಾಡಿ ನಿಮ್ಮ ಏನು ಒಂದು ನಾಲ್ಕೈದು
ಸಾಹೇಬ್ ಹೇಳಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ರು, ಆ ನಾಲ್ಕೈದು ಪರ್ಮಿಷನ್ಗೆ ನಾವು ಸಿದ್ಧ. ಯಾವುದು ಜೂಜಾಟ, ಕುಡಿಯೋದು, ಮಟಗಾಡೋದು ಅಂತ ವ್ಯವಹಾರ ಇದ್ರೆ ನಾವು ಸ್ಪಂದಿಸ್ತೀವಿ ನಿಮಗೆ. ಅಂತ ವ್ಯವಹಾರ ಇದ್ರೆ ನಮ್ಮೂರು ನಾವೇ ಹಿಡ್ಕೊಡ್ತೀವಿ. ದಯಮಾಡಿ ಅದನ್ನ ನಾವು ಮಾಡಲ್ಲ. ಯಾಕಂದ್ರೆ ಹಿಂದೂ ಒಳಗೆ ಗಣಪತಿ ಹಬ್ಬದಲ್ಲಿ ಗಣಪತಿ ಮುಂದೆ ಯಾರು ಮಾಡಲ್ಲ, ಏನೋ ದೂರ ಮಾಡ್ತಾರ ಅವರೆಲ್ಲ. ಅವ್ರನ್ನ ನೀವು ಯಾರು ಬೇಕಾದ್ರೂ ಇಟ್ಕೊಂಡ್ರೆ ನಾವು ಸಹಕರಿಸ್ತೀವಿ. ಆದ್ರೆ ಏನಾರ ಕರ್ನಾಟಕದಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಮಗೆ ದಯಮಾಡಿ ಪರ್ಮಿಷನ್ ಕೊಡ್ಬೇಡ್ರಿ. ನಾವು ನಿಮಗೆ ಸಹಕರಿಸ್ತೀವಿ, ನಿಮ್ಮಿಂದ ನಾವಿರ್ತೀವಿ, ನಮ್ಮಿಂದ ನೀವಿರ್ರಿ ಅಂತ ಈ ಸಂದರ್ಭ ಹೇಳಿ ಎರಡು ಮಾತು ಹೇಳಿ ನಾನು ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಎಲ್ಲರಿಗೂ ಇದು ಮಹಾಗಣಪತಿ ಸ್ಟಾರ್ಟ್ ಆಗಿ ಎಂಟು ಇದು ಒಂಬತ್ತನೇ ವರ್ಷ. ಅವಾಗ ಆಲಾಜ್ ಅಮಾನುಲ್ಲಾ ಅವರು ಅಧ್ಯಕ್ಷರಾಗಿದ್ರು. ಅವರೇ ಮುಂದೆ ನಿಂತು ಗಣೇಶನ ದರ್ಗಾ ಸರ್ಕಲ್ಗೆ ಕರ್ಕೊಂಡು ಹೋಗಿದ್ರು ಮತ್ತು ಪಾನೀಯಗಳು, ಊಟದ ಸಂಪೂರ್ಣ ಜವಾಬ್ದಾರಿ ಅವರೇ ತಗೊಂಡಿದ್ರು. ಅದಕ್ಕೆ ಇವತ್ತು ಆ ಕ್ಷಣ ನೆನೆಸ್ಕೋಬೇಕು. ಯಾಕಂದ್ರೆ ಅವರು ಸೌಹಾರ್ದಕ್ಕೋಸ್ಕರ ಆ ಕೆಲಸ ಮಾಡಿದ್ರು. ಅವತ್ತಿಂದ ಇವತ್ತು ಇದು ಒಂಬತ್ತನೇ ವರ್ಷ ಯಾವುದೇ ಅಹಿತಕರ ಘಟನೆಗಳು ಆಗಿಲ್ಲ. ಯಾಕೆಂದ್ರೆ ಆಗೋದಿಲ್ಲ. ನಮ್ಮ ಈಗ ಸಿಗ್ನಲ್ ಸಿಂಹ ಸಾಹೇಬ್ರಿದ್ದಾರೆ, ಮರಿಯಪ್ಪ ಸಾಹೇಬ್ರಿಗೆಲ್ಲ ಗೊತ್ತು ಶಿರಾದ್ದು ವಿಚಾರ. ಹಂಗಾಗಿ ಏನು ತೊಂದರೆ ಆಗಲ್ಲ. ಸಾಹೇಬ್ರಿದ್ದಾರೆ, ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಡಿಜೆನೂ ಕೊಡಿಸ್ತಾರೆ, ಗಣೇಶನೂ ಮಾಡೋಣ, ಇದನ್ನೇ ಅದು ಮಾಡೋಣ. ಅವ್ರಿಗೂ ಕೊಡಿ, ನಮಗೂ ಕೊಡಿ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡೆಯಲ್ಲ. ನೀವಿದ್ದೀರಾ ಸಾಹೇಬ್ರೆ, ಅದ್ರ ಜೊತೆಗೆ ನಮ್ಮ ಸಂಘಟನೆಯವ್ರು ಎಲ್ಲರೂ ಇರ್ತೀವಿ, ಹಿಂದೂ ಮತ್ತು ಮುಸ್ಲಿಂ ಇಬ್ರು ಇರ್ತೀವಿ. ದಯವಿಟ್ಟು ಇದೊಂದು ಈದ್ ಮಿಲಾದು ಗಣೇಶ ಬಿಟ್ಟು ನಾವು ಯಾವ್ದಕ್ಕೂ ಕೇಳೋದಿಲ್ಲ ಡಿಜೆನ. ಇದೊಂದು ಡಿಜೆ ಇಲ್ಲದಿದ್ರೆ ಗಣೇಶನು ಸಂಪೂರ್ಣ ಆಗಲ್ಲ, ಈದ್ ಮಿಲಾದು ಸಂಪೂರ್ಣ ಆಗಲ್ಲ ಅಂತ ನನ್ನೊಂದು ವೈಯಕ್ತಿಕ ಭಾವನೆ. ದಯವಿಟ್ಟು ಇದಕ್ಕೆ ಅನುಕೂಲ ಮಾಡಿಕೊಡಿ. ನಾವು ಯಾವುದೇ ಅಹಿತಕರ ಘಟನೆಗಳು ಆಗದಂಗೆ ನಾವು ನಿಮ್ ಜೊತೆ ಸಪೋರ್ಟ್ ಆಗಿರ್ತೀವಿ ಸಾಹೇಬ್ರೆ. ದಯವಿಟ್ಟು ರಿಕ್ವೆಸ್ಟ್ ನಂದು.
ನೀವು ಹೊಸ ಬೇರೆ ಅದನ್ನೇ ಹೇಳೋದಕ್ಕೆ ರಿಪೀಟ್ ಅದೇ ಆಗುತ್ತೆ. ಏನಿಲ್ಲ, ಡಿಜೆ ಒಂದೇ ಸಮಸ್ಯೆ. ಅದ್ರ ಜೊತೆಗೆ ನಮ್ಮ ಸಾಹೇಬ್ರುಗಳು ಯಾವುದೇ ಕಾರಣಕ್ಕೂ ಈ ಅವಾಗಲೇ ಒಂದು ಮಾಹಿತಿ ಬಂತು, ಬಿಜೆಪಿಗೆ ಮೀಟಿಂಗ್ ಕಳ್ಸಿದ್ರಂತೆ, ಮಾಡಬಾರ್ದು ಅಂತ, ಕೇಸ್ ಮಾಡ್ತೀವಿ ಅಂತ. ದಯಮಾಡಿ ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. ವರ್ಷಕ್ಕೆ ಒಂದೇ ದಿನ ಅವ್ರಿಗೆ ಅವಕಾಶ ಸಿಗೋದು ಅವ್ರಿಗೆ ದಯಮಾಡಿ. ಆಮೇಲೆ ಆಮೇಲೆ ದಯಮಾಡಿ ಅವ್ರ ಕೇಸ್ಗಳು ಕೂಡ ಹಾಕ್ಕೊಳ್ಳಿ ದಯಮಾಡಿ ಆ, ಅಂತ ಹೇಳ್ಬಿಟ್ಟು. ಮತ್ತೆ ಹ್ಮ್ ಇಬ್ರಿಗೂ ಈಗ ನಟರಾಜ್ ಹೇಳ್ದಂಗೆ ಇಬ್ರಿಗೂ ಡಿಜೆ ಕೊಡಿ, ಇಬ್ರು ಖುಷಿಯಾಗಿ ಮಾಡ್ತೀವಿ. ಮಯೂರ್ ಸಾಹೇಬ್ರು ಪ್ರತಿ ವರ್ಷ ನೋಡ್ಕೊಂಡ್ ಬಂದಿದ್ದಾರೆ, ಇಬ್ರು ಅನುಕೂಲವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಇಬ್ರು ಕೂಡ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತೀವಿ. ಶಿರಾನ ಯಾವುದೇ ರೀತಿ ಯಾವುದೇ ಒಂದು ಗಲಭೆ ಇಲ್ದಲೆ ಅಚ್ಚುಕಟ್ಟಾಗಿ ಆ, ಕಾರ್ಯಕ್ರಮವನ್ನು ಮುಗಿಸ್ತೀವಿ ಹಬ್ಬ. ಹಾಗಾಗಿ ದಯಮಾಡಿ ಇಬ್ರಿಗೂ ಪರ್ಮಿಷನ್ ಕೊಡಿ. ಹಾಗೂ ತಾವು ಕೂಡ ಮಯೂರ್ ಸಾಹೇಬ್ರು ಮುಂದೆ ನಿಂತ್ರೆ ಶಿರಾದ ಗೊತ್ತಾಗ್ಬಿಡುತ್ತೆ, ಯಾರು ಬಹಳ ಮುಂಚೆನೂ ಬಿಡ್ತಾರೆ, ಬಿಚ್ಚಲ್ಲ. ಹಾಗಾಗಿ ದಯಮಾಡಿ ಆ, ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಮಾತಾಡೋ ಅವಕಾಶ ಮಾಡಿಕೊಟ್ಟೆ ಎಲ್ಲರೂ.
ಎಲ್ಲರಿಗೂ ನಮಸ್ಕಾರ.
ಈ ಭಾರತ ಸ್ವಾತಂತ್ರ್ಯ ಸಮರ ಉತ್ತುಂಗದಲ್ಲಿ ಇದ್ದಂಥ ಸಮಯದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಆಗ ಭಾರತವನ್ನು ಆಳ್ತಾ ಇದ್ದಕ್ಕಂಥ ಬ್ರಿಟಿಷರ ವಿರುದ್ಧ ಭಾರತೀಯರನ್ನ, ಯಾವುದೇ ಒಂದು ಸಮುದಾಯವನ್ನಲ್ಲ, ಇಡೀ ಭಾರತೀಯರನ್ನ ಒಗ್ಗೂಡಿಸ್ಲಿಕ್ಕಾಗಿ ಯಾವುದಾದ್ರೂ ಒಂದು ಆಚರಣೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು ಪ್ರಾರಂಭಿಸಿದ ಹಬ್ಬನೇ ಈ ಗಣೇಶೋತ್ಸವ ಹಬ್ಬ. ಇದನ್ನು ಪ್ರಾರಂಭಿಸಿದ ಮಹಾನ್ ನಾಯಕರಾದಂತಹ ಬಾಲಗಂಗಾಧರ ತಿಲಕ್ ಅವರು ಎಲ್ಲರಿಗೂ ಗೊತ್ತಿದೆ. ಇದನ್ನು ಯಾವುದೇ ಒಂದು ಸಮುದಾಯಕ್ಕೆ, ಕೋಮಿಗೆ ಸೀಮಿತವಾಗಿ ಇದನ್ನು ಪ್ರಾರಂಭ ಮಾಡಲಿಲ್ಲ. ಅದು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ, ಭಾರತೀಯರನ್ನ ಒಗ್ಗೂಡಿಸ್ಲಿಕ್ಕೆ ಒಂದು ಪ್ರಾರಂಭಿಸಿದಂತಹ ಒಂದು ಉತ್ಸವ. ಈಗ ಬದಲಾದಂತಹ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಪ್ರಾರಂಭವಾಗಿವೆ. ಇದೆಲ್ಲದರ ಮಧ್ಯೆ ನಮ್ಮ ಆಚರಣೆಗಳನ್ನು ಮಾಡುವಾಗ, ನಮ್ಮ ಹಬ್ಬಗಳನ್ನು ಆಚರಣೆ ಮಾಡುವಾಗ ಅನ್ಯ ಕೋಮಿನವರಿಗೆ, ಬೇರೆ ಧರ್ಮದವರಿಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬಾರದಂತೆ, ಅವರ ಕೋಮು ಭಾವನೆಗಳಿಗೆ ಧಕ್ಕೆ ಬಾರದಂತೆ, ಯಾವುದೇ ಅಸಹನೆ, ಇಂಟಾಲರೆನ್ಸ್ ಇಲ್ಲದಾಗೆ ಆಚರಿಸುವುದು ನಮ್ಮ ಭಾರತದ ಸಂಸ್ಕೃತಿ. ನಮ್ಮ ಭಾರತ ಸಂಸ್ಕೃತಿ ಎಲ್ಲರಿಗೂ ಗೊತ್ತಿದೆ, ವಿವಿಧತೆಯಲ್ಲಿ ಏಕತೆ ಅನ್ನೋ ಒಂದು ಮಂತ್ರ ನಮ್ಮದಾಗಿದೆ. ಅದೇ ರೀತಿಯಲ್ಲಿ ನಾವು ನಮ್ಮ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಎರಡು ಹಬ್ಬಗಳು ಏಕಕಾಲದಲ್ಲಿ ಬಂದಿರ್ತವೆ. ಇದನ್ನು ನಾವು ಎರಡೂ ಧರ್ಮದವರು ಯಾರಿಗೂ ಯಾರ ಧರ್ಮೀಯ ಧರ್ಮದ ಭಾವನೆಗಳಿಗೆ ಧಕ್ಕೆ ಆಗದಂತೆ ಆಚರಿಸಬೇಕಾಗತ್ತೆ. ಈ ಒಂದು ಆಚರಣೆ ವೇಳೆ ನಾವು ಆಯ್ಕೆ ಮಾಡತಕ್ಕಂಥ ಸ್ಥಳ ಆಗಲಿ, ನಾವು ಆಯ್ಕೆ ಮಾಡತಕ್ಕಂಥ ರೂಟ್ ಆಗಲಿ, ವಿಸರ್ಜನೆ ಮಾಡತಕ್ಕಂಥ ಸ್ಥಳ ಆಗಲಿ, ಇದು ಯಾವುದೇ ರೀತಿಯಲ್ಲಿ ಯಾರಿಗೂ ಯಾರ ಧರ್ಮ ಧರ್ಮದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತೆ ಇರಬಾರದು. ಅದೇ ರೀತಿ ಈ ನಾವು ನಾವು ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳುಂಟಾಗಿ ದೊಡ್ಡ ಅದು ದೊಡ್ಡ ಸಮಸ್ಯೆಗಳಿಗೆ ಕಾರಣ ಆಗ್ತಿರೋದು ನಾವು ನೋಡ್ತಾ ಇದೀವಿ. ಶಾರ್ಟ್ ಸರ್ಕ್ಯೂಟ್ ಅಂತ ಬೆಂಕಿ ಹತ್ಕೊಳ್ಳುತ್ತೆ, ಅದು ಬೇರೆ ಯಾರೋ ಬೆಂಕಿ ಹಚ್ಚಿದ್ರು ಅಂತ ಹೇಳ್ಬಿಟ್ಟು ಅದು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸಿರೋದನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಅಂತ ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡೋ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಿಮಿಷದಿಂದ ವಿಸರ್ಜನೆ ಆಗುವವರೆಗೂ ಯಾರಾದ್ರೂ ಜವಾಬ್ದಾರಿಯುತ ವ್ಯಕ್ತಿಗಳು ಇರಬೇಕಾಗುತ್ತೆ. ಮತ್ತೆ ವಿದ್ಯುತ್ ಸಂಪರ್ಕ ತಗುವಾಗ ಸಂಬಂಧಪಟ್ಟ ಇಲಾಖೆ ಈಗಾಗಲೇ ಮಾತಾಡಿದರೆ ಬೆಸ್ಕಾಂನವರು, ಅವರಿಂದ ಅನುಮತಿ ಪಡೆಯೋದು ಕಡ್ಡಾಯ ಇದೆ, ಅದನ್ನ ನಾವು ತಗೋಬೇಕಾಗುತ್ತೆ. ಮತ್ತೆ ಸ್ಥಳ ಯಾರ್ದಿದೆ, ಅದು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅವ್ರದ್ದಾಗಿದ್ರೆ ಅವರಿಂದ ಅನುಮತಿ ಪಡೆಯಬೇಕಾಗುತ್ತೆ. ಇಲ್ಲ ಯಾವ್ದಾದ್ರು ಖಾಸಗಿ ವ್ಯಕ್ತಿಗಳದ್ದಾಗಿದ್ರೆ ಅವರಿಂದ ಕೂಡ ಅನುಮತಿ ಪಡೆಯುವ ಅವಶ್ಯಕತೆ ಇರುತ್ತೆ.
ಹಾಗಾಗಿ ಇದೆಲ್ಲ ನಿಯಮಗಳನ್ನು ಪಾಲಿಸಿ ಯಾವುದೇ ಒಂದು ಅನ್ಯ ಧರ್ಮದ ವ್ಯಕ್ತಿಗಳಿಗೆ ಅವರ ಧರ್ಮೀಯ ಭಾವನೆಗಳಿಗೆ ಧಕ್ಕೆ ಆಗದಂತೆ ಹಬ್ಬವನ್ನು ಆಚರಿಸೋಣ. ಇದರಲ್ಲಿ ಯಾವುದೇ ನಾವೊಂದು ಚ್ಯುತಿ ತರೋದು ಬೇಡ ಅಂತ ನಾನು ತಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ. ಅದು ಯಾವ್ದಾದ್ರೂ ಆ ತರ ಒಂದು ಶಕ್ತಿಗಳು ಕಂಡು ಬಂದರೆ ಜಿಲ್ಲಾಡಳಿತ ಸಮರ್ಥವಿದೆ, ಅದನ್ನ ಎದುರಿಸುವಂತ ಕೂಡ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತೆ ನಾನು ಕೊನೆಯದಾಗಿ ಈ ಗಣೇಶೋತ್ಸವ, ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಾನು.